ಕರ್ನಾಟಕ ರಾಜ್ಯ ಹಿಂದುಳಿದ ವರ್ಗಗಳ ಆಯೋಗವು ರಾಜ್ಯದ ಜನರ ಸಾಮಾಜಿಕ ಶೈಕ್ಷಣಿಕ ಸಮೀಕ್ಷೆಯನ್ನು ನಡೆಸುವ ಸಿದ್ಧತೆಯಲ್ಲಿದ್ದು, ಹಿಂದುಳಿದ ವರ್ಗಗಳ ಆಯೋಗವು ಪ್ರಕಟಿಸಿದ ಪಟ್ಟಿಯಲ್ಲಿ ಬಂಟ ಮತ್ತು ನಾಡವ ಜಾತಿ ಬೇರೆ ಬೇರೆ ಜಾತಿಯಾಗಿ ತೋರಿಸಿದ್ರಿಂದ ಒಂಬತ್ತನೇ ಕಾಲಂನಲ್ಲಿ ಜಾತಿ ಎಂದಿರುವ ಜಾಗದಲ್ಲಿ ಕೋಡ್ ಸಂಖ್ಯೆ ಎ ಜೀರೋ ಟೂ ಟೂ ಸೆವೆನ್ ರಂತೆ ಬಂಟ ಎಂದು ನಮೂದಿಸುವ ಸಮಾಜ ಬಾಂಧವರು ಹನ್ನೊಂದನೇ ಕಾಲಂನಲ್ಲಿರುವ ಸಮಾನಾರ್ಥದ ಪರ್ಯಾಯ ಹೆಸರು ಎಂದಿರುವ ಜಾಗದಲ್ಲಿ ಎ ಸಾವಿರದ ಇಪ್ಪತ್ತಾರರಂತೆ ನಾಡವ ಎಂದು ನಮೂದಿಸಬೇಕೆಂದು ಬಂಟರ ಯಾನೆ ನಾಡವರ ಮಾತೃ ಸಂಘದ ಉಪಾಧ್ಯಕ್ಷರು ಮತ್ತು ಪುತ್ತೂರು ತಾಲೂಕು ಬಂಟರ ಸಂಘದ ಅಧ್ಯಕ್ಷರು ಆಗಿರುವ ಕಾವು ಹೇಮನಾಥ್ ಶೆಟ್ಟಿಯವರು ಪತ್ರಿಕಾಗೋಷ್ಠಿಯಲ್ಲಿ ವಿನಂತಿಸಿದ್ದಾರೆ. ಇತ್ತೀಚೆಗೆ ಶ್ರೀಕಾಂತರಾಜ್ ನೇತೃತ್ವದ ಹಿಂದುಳಿದ ವರ್ಗಗಳ ಆಯೋಗವು ಸಲ್ಲಿಸಿದ ವರದಿಯಲ್ಲಿ ಬಂಟರ ಅಥವಾ ನಾಡವರ ಜನಸಂಖ್ಯೆ ಮೂರು ಲಕ್ಷದ ಹದಿನೈದು ಸಾವಿರ ಇದೆ ಎಂದು ನಮೂದಿಸಲಾಗಿದೆ ಎಂಬ ಮಾಹಿತಿ ಲಭ್ಯ ಆಗಿದೆ. ಉಡುಪಿ, ದಕ್ಷಿಣ ಕನ್ನಡ ಜಿಲ್ಲೆ ಹಾಗೂ ರಾಜ್ಯದ ಇತರ ಜಿಲ್ಲೆಗಳಲ್ಲಿ ಅಂದಾಜು ಇಪ್ಪತ್ತು ಲಕ್ಷಕ್ಕಿಂತ ಹೆಚ್ಚು ಬಂಟ ಸಮಾಜದವರು ಇದ್ದಾರೆ. ಶ್ರೀಕಾಂತರಾಜ್ ನೇತೃತ್ವದ ಆಯೋಗವು ಅವೈಜ್ಞಾನಿಕವಾಗಿ ವರದಿಯನ್ನು ತಯಾರಿಸಿರೋದ್ರಿಂದ ಮತ್ತು ಅದು ಕಾಲಬಾಧಿತವಾಗಿರುವ ಕಾರಣ ಅದನ್ನು ಮಂಡಿಸಬಾರದು ಮತ್ತು ಮಾನ್ಯ ಮಾಡಬಾರದು ಎಂದು ಮುಖ್ಯಮಂತ್ರಿಯವರಿಗೆ ಹಾಗೂ ಉಪಮುಖ್ಯಮಂತ್ರಿಯವರಿಗೆ ಮನವಿಯನ್ನ ನೀಡಿದ್ದೇವೆ. ಇದೀಗ ಹಿಂದುಳಿದ ವರ್ಗಗಳ ಆಯೋಗವು ಪ್ರಕಟಿಸಿದ ಪಟ್ಟಿಯಲ್ಲಿ ಬಂಟ ಮತ್ತು ನಾಡವ ಜಾತಿಯನ್ನ ಬೇರೆ ಬೇರೆ ಜಾತಿಯಾಗಿ ತೋರಿಸಿದ್ದಾರೆ. ಈ ಕುರಿತು ವಿಧಾನಸಭಾಧ್ಯಕ್ಷ ಯುಟಿ ಖಾದರ್ ಅವರ ಅಧ್ಯಕ್ಷತೆಯಲ್ಲಿ ಸೆಪ್ಟೆಂಬರ್ ಹದಿನೇಳರಂದು ನಡೆದ ಜಿಲ್ಲಾಧಿಕಾರಿಯವರು ಮತ್ತು ಹಿಂದುಳಿದ ವರ್ಗಗಳ ಆಯೋಗದ ಕಾರ್ಯದರ್ಶಿಯವರು ಹಾಗೂ ಹಿರಿಯ ಅಧಿಕಾರಿಗಳು ನಡೆಸಿದ ಸಮೀಕ್ಷೆಯ ವಿಷಯದಲ್ಲಿ ಮಾಹಿತಿ ನೀಡುವ ಸಭೆಯಲ್ಲಿ ಬಂಟ ಮತ್ತು ನಾಡವ ಸಮಾಜ ಒಂದೇ ಎಂದು ಉಲ್ಲೇಖಿಸಲಾಗಿದೆ. ಸಮಸ್ಯೆಯನ್ನು ಮುಂದಿಟ್ಟಾಗ ಪರ್ಯಾಯ ಪದದ ಬಳಕೆ ಮೂಲಕ ಸಲಹೆ ನೀಡಿದ್ದಾರೆ. ಪತ್ರಿಕಾಗೋಷ್ಠಿಯಲ್ಲಿ ಬಂಟರ ಯಾನೆ ನಾಡವರ ಮಾತೃಸಂಘ ಪುತ್ತೂರು ತಾಲೂಕು ಸಮಿತಿ ಸಂಚಾಲಕ ಕುಂಬ್ರ ದುರ್ಗಪ್ರಸಾದ್ ರೈ, ಪುತ್ತೂರು ತಾಲೂಕು ಬಂಟರ ಸಂಘದ ಪ್ರಧಾನ ಕಾರ್ಯದರ್ಶಿ ನಿತ್ಯಾನಂದ ಶೆಟ್ಟಿ ಮನವಲಿಕೆ, ಕೋಶಾಧಿಕಾರಿ ಸಂತೋಷ್ ಕುಮಾರ್ ಶೆಟ್ಟಿ, ಮಹಿಳಾ ವಿಭಾಗದ ಅಧ್ಯಕ್ಷೆ ಗೀತಾ ಮೋಹನ್ ರೈ, ರವಿಪ್ರಸಾದ್ ಶೆಟ್ಟಿ, ಮೋಹನ್ ರೈ ನರಿಮೊಗರು ಉಪಸ್ಥಿತರಿದ್ದರು.
ತುಂಬ ಒಳ್ಳೆ ರೀತಿಯಲ್ಲಿ ಮಂಡಿಸಿತು. ಆದರೆ ಅದಕ್ಕೆ ಪರ್ಯಾಯವನ್ನು ಅಲ್ಲಿ ಆಯೋಗದಲ್ಲಿ ಕಂಡುಕೊಳ್ಳಲಿಕ್ಕೆ ಸಾಧ್ಯತೆ ಆಗಲಿಲ್ಲ. ಆಗದಿದ್ದಾಗ ಮತ್ತೇನು ಮಾಡ್ಬೋದು ಮತ್ತೇನು ಮಾಡ್ಬೋದು ಅಂತ ಹೇಳುವ ಗೊಂದಲಗಳಾದಾಗ ನಮ್ಮ ಅಧ್ಯಕ್ಷರು ಅದನ್ನು ಬಿಟ್ಟುಕೊಡಲಿಲ್ಲ. ಇಲ್ಲ, ಯಾವುದೇ ಕಾರಣಕ್ಕೂ ನಮ್ಮನ್ನು ಜಂಟಿಯಾಗಿ ಮಾಡಬೇಕು, ಬಂಟ ನಾಡವ ಅಂತೇಳಿ ಮಾಡಬೇಕು ಅಂತ ಹೇಳುವಂಥ ಒತ್ತಾಯವನ್ನು ಮಾಡಿದಾಗ ಅಲ್ಲಿ ಸ್ವಲ್ಪ ಹೊತ್ತು ಸುಮಾರು ಹೊತ್ತು ಗೊಂದಲಗಳಾದಾಗ ಕೊನೆಗೆ ನಮ್ಮ ಸ್ಪೀಕರ್ ಅವರು ಒಂದು ಸೊಲ್ಯೂಷನ್ ಮತ್ತೆ ಕಾರ್ಯದರ್ಶಿಯವರ ಮೂಲಕ ಹೇಳಿದರು, ಈಗಿನ ಪ್ರಸಕ್ತ ಸನ್ನಿವೇಶದಲ್ಲಿ ಸಮೀಕ್ಷೆ ಮುಂದುವರಿಯುವುದಿದ್ರೆ ನಾವೇನು ಮಾಡಬೇಕು, ನಾವು ಸಮೀಕ್ಷೆಯನ್ನು ವಿರೋಧ ಮಾಡಿ ಸಮೀಕ್ಷೆ ಆದರೆ ಅಲ್ಲಿ ಮತ್ತೆ ನಮ್ಮ ಕೆಲಸ ಆಗೋದಿಲ್ಲ. ಹಾಗಾಗಿ ಬಂಟ ಮತ್ತು ಒಂದು ಕಡೆ ಜಾತಿ ಅಂತ ಹೇಳುವ ವಿಚಾರ, ಧರ್ಮ ಅಂತ ಹೇಳುವಾಗ ಹಿಂದೂ ಧರ್ಮ, ಜಾತಿಯಲ್ಲಿ ಬಂಟ ಪರ್ಯಾಯವಾಗಿ ಒಂದು ಶಬ್ದ ಇದೆ, ಅದನ್ನು ನೀವು ನಾಡವ ಅಂತ ಹೇಳಿ ಸೇರಿಸಬೇಕು ಅಂತ ಹೇಳುವಂಥ ತೀರ್ಮಾನವನ್ನು ಕೈಗೊಂಡರು. ಅದರ ಸಂಖ್ಯೆ ಹತ್ತು ಇಪ್ಪತ್ತಾರು ನಾಡವ ಸಂಖ್ಯೆ, ಬಂಟ ಸಂಖ್ಯೆ ಸೊನ್ನೆ ಇನ್ನೂರ ಇಪ್ಪತ್ತ ಏಳು ಸೊನ್ನೆ ಇನ್ನೂರ ಇಪ್ಪತ್ತೇಳು ಇದು ಎರಡು. ಹಾಗಾಗಿ ಆ್ಯಪಲ್ಲಿ ನಮಗೆ ಯಾವ ಇದು ಅಪ್ಲೈ ಆಗ್ತದೆ ಅಂತ ಹೇಳಿದರೆ ಈ ಎರಡರಲ್ಲಿ ಗೊಂದಲಗಳಿದೆ ಸ್ವಲ್ಪ, ಇದರ ಸ್ಪಷ್ಟತೆ ಇನ್ನೂ ಆಗಲಿಲ್ಲ. ಹಾಗಾಗಿ ಈಗ ತಾತ್ಕಾಲಿಕವಾಗಿ ಮೊನ್ನೆಯ ಸಭೆಯಲ್ಲಿ ತೀರ್ಮಾನ ಆದ ಹೇಗೆ ಅಂತ ಹೇಳಿದರೆ, ನಾವು ಹೇಗೆ ಸಮೀಕ್ಷೆಯಲ್ಲಿ ಕೊಡಬೇಕು ಅಂತ ಹೇಳಿದರೆ, ಧರ್ಮ ಹಿಂದೂ, ಜಾತಿ ಬಂಟ, ಪರ್ಯಾಯ ಪದ ನಾಡವ ಅಂತೇಳಿ ಕೊಡಬೇಕು ಅಂತೇಳಿ ಆಗಿದೆ ಸದ್ಯದ ಹಾಂ ಅದೇ ಉಪಜಾತಿ ಅಂತ ಹೇಳುವಂಥ ಉಪಜಾತಿಯಲ್ಲಿ ಸಲ್ಲ,
ಉಪಜಾತಿ ಉಂಟಲ್ಲ ಸರ್, ಉಪಜಾತಿ ಅಂತ ಒಂದು ಅದು
ಉಪಜಾತಿ ಬರುವುದಿಲ್ಲ.
ಪರ್ಯಾಯ ಶಬ್ದ. ಉಪಜಾತಿಯಲ್ಲಿ ನಾವು ಬೇರೆ ಬೇರೆ ಹೇಳ್ತೇವೆ, ಇದು ಪರ್ಯಾಯ ಶಬ್ದ ಅಂತೇಳಿ ಒಂದು ತಾತ್ಕಾಲಿಕ ವ್ಯವಸ್ಥೆಯನ್ನು ಅಲ್ಲಿ ಹೇಳಿದ್ದಾರೆ.
ಸಮಾನಾರ್ಥ.
ಸಮಾನಾರ್ಥ, ಸಮಾನಾರ್ಥ ಬಂಟವ ಬಂಟ ಮತ್ತು ನಾಡವ ಅಂದರೆ ಸೇಮ್ ಅಂತ ಹೇಳುವಂಥದ್ದನ್ನು ಅಲ್ಲಿ ಉಲ್ಲೇಖಿಸಲಾಗಿದೆ. ಇನ್ನು ಆಯೋಗದಲ್ಲಿ ಅದಕ್ಕೆ ಸಿಗುವಂಥ ಸೌಲಭ್ಯಗಳು ಸಿಕ್ಕಿ ಇದನ್ನು ಜಂಟಿಯಾಗಿ ಸೇರಿಸಿ ನಮ್ಮ ಜನಸಂಖ್ಯೆ ಎಷ್ಟು ಅಂತ ಹೇಳುವಂಥದ್ದು ಅಲ್ಲಿ ಮುಂದೆ ಬರ್ಬೋದು ಅಂತ ಹೇಳುವ ನಿರೀಕ್ಷೆಯಲ್ಲಿ ಈ ರೀತಿಯ ಒಂದು ವ್ಯವಸ್ಥೆಯನ್ನು ನಾವು ಮಾಡಿದ್ದೇವೆ. ಇದು ಸ್ಪಷ್ಟತೆ, ಇದು ಒಂದು ಸ್ಪಷ್ಟ ಚಿತ್ರಣ ಮೊನ್ನೆ ಆದದ್ದು. ಆದರೆ ನಾವು ಈಗ ಪ್ರಸ್ತಾಪ ಮಾಡುವಂಥದ್ದು, ನಮ್ಮ ಸಮಾಜಕ್ಕೆ ಯಾವುದೇ ಕಾರಣಕ್ಕೂ ಅನ್ಯಾಯ ಆಗಬಾರ್ದು ಅಂತ ಹೇಳುವ ದೃಷ್ಟಿಯಲ್ಲಿ ನಾವು ಸಮಾಜ ಬಾಂಧವರಲ್ಲಿಯೂ ಸಹ ತಿಳುವಳಿಕೆಗೋಸ್ಕರ ಈ ವಿಚಾರವನ್ನು ತಿಳಿಸ್ತಾ ಇದ್ದೇವೆ. ಒಟ್ಟು ಎಲ್ಲ ಗೊಂದಲಗಳಿದೆ. ಆದರೆ ನಿನ್ನೆ ಮೊನ್ನೆಯಿಂದ ನಾವು ನೋಡ್ತಾ ಇದ್ದರೆ ಇಡೀ ರಾಜ್ಯದಲ್ಲಿ ಬೇರೆ ಬೇರೆ ಗೊಂದಲಗಳಿದೆ. ಎಲ್ಲ ಧರ್ಮದಲ್ಲಿ, ಎಲ್ಲ ಜಾತಿಯಲ್ಲಿ, ಎಲ್ಲ ವಿಚಾರಗಳಲ್ಲಿ ಗೊಂದಲಗಳಿದೆ. ಹಾಗಾಗಿ ನಮ್ಮದು ಆ ಮಟ್ಟಿಗೆ ನೋಡುವಾಗ ಸಣ್ಣದು ಅಂತೇಳಿ ಆಗಿದೆ. ಅದಕ್ಕಿಂತ ದೊಡ್ಡ ಸಮಸ್ಯೆಗಳು ಅಲ್ಲಿ ಇದೆ. ನಿನ್ನೆ ಕ್ಯಾಬಿನೆಟ್ನಲ್ಲಿ ಸಹ ತುಂಬ ಚರ್ಚೆಗಳಾಗಿದೆ, ದೊಡ್ಡ ಗೊಂದಲಗಳಾಗಿದೆ. ಹಾಗಾಗಿ ಒಂದು ಕಡೆ ಅದು ಏನೇ ಬೇಕಿದ್ರೂ ಆಗಲಿ, ಅದರ ಬಗ್ಗೆ ನಾವು ಆಕ್ಷೇಪ ಮಾಡುವುದಿಲ್ಲ. ಸಮೀಕ್ಷೆಗೆ ಪೂರಕವಾಗಿ ನಾವು ಗಮನಿಸಿದ ಹಾಗೆ ಪರಿಪೂರ್ಣ ವ್ಯವಸ್ಥೆಯಲ್ಲಿ ಸಮೀಕ್ಷೆ ಇವತ್ತು ನಡೀತಾ ಇಲ್ಲ ಅಂತ ಹೇಳುವಂಥದ್ದು ನಮಗೆ ಸ್ಪಷ್ಟತೆ ಇದೆ. ಹಾಗಾಗಿ ಒಂದು ಕಡೆ ಇದು ಮುಂದುವರಿಯಲಿಕ್ಕೂ ಸಾಧ್ಯತೆಗಳು ಇದೆ ಎನ್ನುವಂಥದ್ದು ನಾನು ಅದನ್ನು. ಆದರೆ ನಮಗೆ ನಮ್ಮ ಸಮಾಜಕ್ಕೆ ಅನ್ಯಾಯ ಆಗಬಾರ್ದು, ನಮ್ಮ ಸಮಾಜಕ್ಕೆ ಇದರಿಂದ ತೊಂದರೆ ಆಗಬಾರ್ದು, ಇದನ್ನು ಸರಿಪಡಿಸಬೇಕು ಅಂತ ಹೇಳುವ ಒತ್ತಾಯ ನಮ್ಮದಿದೆ. ಯಾವುದು ಸಮೀಕ್ಷೆಯಲ್ಲಿ ನಮಗೆ ಎರಡು ಕೋಡ್ ಒಂದೇ ಆಗಬೇಕು. ಎರಡು ಕೋಡ್ ಒಂದೇ ಆದರೆ ನಮ್ಮ ಸಮಸ್ಯೆ ಮುಗೀತಲ್ಲಿ. ಅದು ಬಂಟ ನಾಡವ ಅಂತೇಳಿ ಅಥವಾ ನಾಡವ ಬಂಟ ಅಂತೇಳಿ ಅವರು ಹಾಕ್ಬೋದು. ಒಂದು ವೇಳೆ ನಾಡವ ಅಂತ ಇದ್ದವರು ನಾಡವ ಬಂಟ ಅಂತೇಳಿ ಹಾಕ್ಬೋದು, ಬಂಟ ನಾಡವ ಅಂತೇಳಿ ಹಾಕಿದರೆ
ಈಗ ನಾಡವರಂತ ಬೇರೆ ಇದ್ದಾರಾ ಸರ್?
ಇಲ್ಲ ಅಲ್ಲ, ನಾಡವರು ಅಂತ ಹೇಳುವಂಥದ್ದು ಆ ಭಾಗದ ಬಂಟರನ್ನು ನಾವು ನಾಡವರು ಅಂತ ಹೇಳ್ತೇವೆ.
ಇಲ್ಲ ಅಲ್ಲ.
ಅದು ಇಂದಿನ ಕಾಲದಲ್ಲಿ ಅದನ್ನು ಜಂಟಿಯಾಗಿ ನಾವು ಸಂಘ ಮಾಡಿದ್ದೇವೆ. ಬೇರೆ ಅಂತ ಇದ್ದರೆ ನಾವು ಸಂಘ ಮಾಡಲಿಕ್ಕೆ ಬರುವುದಿಲ್ಲ. ನಾವು ಬೇರೆ ಜಾತಿಯನ್ನು ಸೇರಿಸಿಕೊಂಡು ಸಂಘ ಮಾಡಲಿಕ್ಕೆ ಅವಕಾಶಗಳು ಬರುವುದಿಲ್ಲ.
ಅಲ್ಲ, ಅವ್ರು ಕೇಳಿರೋದು ಈಗ ಹೇಮನಾಥ್ ಶೆಟ್ಟಿ ಅಂತ ಹಾಕ್ಬೇಕು ನೀವು, ಅಥವಾ ಆ ರೀತಿಯಲ್ಲಿ ನಾಡವ ಅಂತ ಯಾರಾದರೂ ಹಾಕ್ತಾರಾ?
ಹೌದು, ಇಲ್ಲ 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 ಇಲ್ಲ, ನಾಡವ ಅಂತ ಇಲ್ಲ, ಸರ್ನೇಮ್
ಯಾರು?
ಈ ಶೆಟ್ಟಿ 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 ಅಂತ ಇರೋದು ಸರ್, ಪೂಜಾರಿ ಶೆಟ್ಟಿ.
ಬೇರೆ ಅವರಿಗೆ. ಶೆಟ್ಟಿಯೇ ಶೆಟ್ಟಿಯೇ ಇರುವುದು.
ಅವರಿಗೆ
ಸರ್ನೇ ಸರ್ನೇಮು ತೊಂಬತ್ತ ಮೂರು.
ಅಲ್ಲ ಸರ್, ನಿಮಗೆ ಈಗ ಜಾತಿ ಸರ್ಟಿಫಿಕೇಟ್ ಅಂತ ಇದೆಯಲ್ಲ, ಅದರಲ್ಲಿ ನೀವು ಏನಂತ ನಮೂದಿಸ್ತೀರಿ?
ಹೌದು ಬಂಟ ಬಟ್ ಇಲ್ಲಿ ತನಕ ನಾವು
ಬಂಟ ಅಂತ ಹೇಳಿ. ಈಗ ನಾನು ನೋಡಿದ ಹಾಗೆ ಈಗ ಎಮ್ ಎಲ್ ಎ ಅಶೋಕ್ ರೈ ಅವ್ರದ್ದು ಅಫಿಡವಿಟ್ ಬಂತು ಚುನಾವಣಾ, ಅದರಲ್ಲಿ ಕೂಡ ಅವರು ಬಂಟರ್ ಅಂತ ಹಾಕಿಲ್ಲ, ಅಲ್ಲಿ ನಾಡವ ಅಂತ ಇದೆ.
ಹ್ಮ್ ಹ್ಮ್ ಅಲ್ಲ, ಈಗ ಅದೇ ಪ್ರಶ್ನೆ ಇರುವಂಥದ್ದು.
ಅದೀಗ ಹೊಸತ್ತಾದ್ರೆ ಆಗುತ್ತಾ? ಒಂದು ಜಾತಿ ಹೊಸತು ಕ್ರಿಯೇಟ್ ಆದ ಹಾಗೆ, ಬಂಟ ನಾಡ ಅಂತ ಒಂದು ಜಾತಿ ಕ್ರಿಯೇಟ್ ಆದಾಗೆ ಆಗುದಿಲ್ಲ ಅಂತ.
ಅಲ್ಲಲ್ಲ, ಈಗ ನಮ್ಮ ಅಲ್ಲ ಅಲ್ಲ ಈಗ ನಾವೇ ನಾಡ ಜಾತಿ ಕ್ರಿಯೇಟ್ ಆಗುದಿಲ್ಲ. ನಾವು ಹೇಳುವಂಥದ್ದು ಇದಕ್ಕಾಗಿ ಇದರ ದೊಡ್ಡ ಆಯೋಗದ ಮುಂದೆ ನಮ್ಮ ಅಪೀಲುಗಳಿದೆ, ನಮ್ಮ ಕ್ಲೈಮ್ಗಳಿದೆ, ಸರ್ಕಾರದ ಮುಂದೆ ಇದೆ. ಮೊನ್ನೆ ಇತ್ತೀಚೆಗೆ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳಿಗೂ ಸಹ ಅಜಿತ್ ಕುಮಾರ್ ರೈ ಅವರು ಈ ಇದನ್ನು ಕೊಟ್ಟಿದ್ದಾರೆ. ನಮ್ಮ ಸಮಸ್ಯೆ ಈ ರೀತಿ ಒಂದು ಸಮಸ್ಯೆ ಇದೆ, ಇದನ್ನು ಸರಿಪಡಿಸಬೇಕು ಅಂತೇಳಿ. ನಾನು ಹೇಳುವಂಥದ್ದು ನಮ್ಮ ಸಮಾಜ ಈಗ ಮಾತೃ ಸಂಘ ಅಂತ ಹೇಳುವಂಥದ್ದು ನಮ್ದು ಇರುವಾಗ ಇಡೀ ಬಂಟ ಸಮಾಜಕ್ಕೆ ಅದು ಮಾತ್ರ ಕೇಂದ್ರ. ಅಲ್ಲಿ ಏನೊಂದು ತೀರ್ಮಾನ ಆದರೆ ಅದು ಅಂತಿಮ ಅಂತ ಹೇಳುವಂಥದ್ದು ಇರುವಂಥದ್ದು. ಹಿಂದಿನ ಎಷ್ಟೋ ಗೊಂದಲಗಳಿರ್ಬೋದು, ಆದರೆ ಈಗ ಪ್ರಸಕ್ತ ಇರುವಂಥ ವಿಚಾರ ಏನು ಅಂತ ಹೇಳಿದರೆ ನಮಗೆ ಈ ರೀತಿ ಆಗಬೇಕು, ನಮ್ಮ ಅದರಲ್ಲಿ ಯಾವ ಗೊಂದಲಗಳಿಲ್ಲ. ನಾಡವರು ಸಹ ನಮ್ಮ ಬಗ್ಗೆ ಮಾತಾಡೋದ್ರಿಂದ ನಾವು ಒಟ್ಟಿಗೆ ಇದ್ದೇವೆ, ನಾವು ನಮ್ಮ ಮೀಟಿಂಗ್ಗಳಾಗುವಂಥದ್ದು, ನಮ್ಮ ಮೆಂಬರ್ಶಿಪ್ ಆಗುವಂಥದ್ದು ಎಲ್ಲವೂ ಒಟ್ಟಿಗೆ ಇರುವಾಗ ನಮಗೆ ಬಂಟನಾಡವ ಅಂತ ಹೇಳುವಂಥದ್ದು ಹೆಸರಲ್ಲಿ ನಮ್ಮನ್ನು ಸಮೀಕ್ಷೆಯಲ್ಲಿ ಗುರುತಿಸಬೇಕು ಅಂತ ಹೇಳುವಂಥದ್ದು. ಆದರೆ ನಾನು ಅದರ ಬಗ್ಗೆ ಮುಂದೆ ಮಾತಾಡ್ತೇನೆ.
ಸರಿ, ಅಲ್ಲ ಒಂದು ಕ್ಲಾರಿಫಿಕೇಶನ್. ಈಗ ನೆಕ್ಸ್ಟ್ ಈಗ ಸಮೀಕ್ಷೆಯ ನಂತರ ಒಂದು ಈಗ ಸಮೀಕ್ಷೆಯ ನಂತರ ನಿಮ್ಮ ಜಾತಿ ಹೆಸರು ಬಂಟನಾಡವ ಅಂತ ಬರ್ಬೇಕಂತೇಳಿ.
ಹಾಂ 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 ಅಲ್ಲಲ್ಲ, ಜಾತಿ ಹೆಸರು ನಮ್ಮದು ಶೆಟ್ಟಿ, ರೈ, ಆಳ್ವ, ಪೂಂಜ ಹಾಗೆ ಅದು ಬರುತ್ತೆ, ಸರ್ನೇಮ್ ಬರುತ್ತೆ, ಸರ್ನೇಮ್ ಬರುತ್ತೆ.
ಅಲ್ಲ ಅಲ್ಲ, ಸರ್ನೇಮ್ ಸರ್ನೇಮ್
ಬಂಟನಾಡವ ಅಂತ ಹೇಳುವಂಥದ್ದು ಜಾತಿ ಸರ್ಟಿಫಿಕೇಟಿಗೆ ಆಗುವಾಗ, ಮೀಸಲಾತಿಗೆ ಆಗುವಾಗ ಈ ಒಂದೇ ಕೋಡ್ ಬಂದರೆ ಬಂಟನಾಡವ ಅಂತೇಳಿ ಬರ್ತದೆ.
ಅದೇ ಅದೇ ಹಾಂ, ಬಂಟ ನಾಡವ ಅಂತ.
ಈಗ ಸರ್ಕಾರ ಮಾಡಿದ್ದದು ಬೇರೆ ಬೇರೆ.
ಸರ್ಕಾರ ಮಾಡಿದೆ ಅದನ್ನು ಅಂತೇಳಿ. ಅದಕ್ಕೆ ನಾನು ಅದಕ್ಕೆ ಪೂರಕವಾಗಿ ಅದನ್ನು ಸಹ ನಿಮ್ಮ ಗಮನಕ್ಕೆ ಪೂರಕವಾಗಿ ಹೇಳುವುದಿದ್ರೆ, ನಾವು ಇಡೀ ಎಷ್ಟು ಕರ್ನಾಟಕದ ಸಮೀಕ್ಷೆಯಲ್ಲಿ ಎಷ್ಟು ಬರ್ತದೆ ಅಂತ ಹೇಳಿದರೆ ಸಾವಿರದ ಐನೂರ ಅರವತ್ತೊಂದು ಜಾತಿಗಳನ್ನು ಇಲ್ಲಿ ಗುರುತಿಸ್ತಾರೆ.
ಅಲ್ಲ, ನಾಡವ ಬೇರೆ, ಬಂಟ ಅದನ್ನ ಸರಿ ಮಾಡಿದ್ರು.
ಇದು ತಪ್ಪು.
ಮುನ್ನೂರು ಎಕ್ಸ್ಟ್ರಾ ಮಾಡಿದ್ದಾರೆ, ಮುನ್ನೂರು ಎಕ್ಸ್ಟ್ರಾ ಸೇರ್ಪಡೆ ಮಾಡಿದ್ದಾರೆ.
ಹಾಂ, ಮುನ್ನೂರು ಪುನಃ ಆ್ಯಡ್ ಮಾಡಿದ್ದಾರೆ. ಇಲ್ಲಿ ಏನು ಗೊಂದಲ ನಿಮ್ಮ ಗಮನಕ್ಕೆ ಇರುವಂಥದ್ದು ನಿಮಗೆ ಗೊತ್ತಿರ್ಬೋದು. ಇಲ್ಲಿ ಏನು ಸಮಸ್ಯೆ ಅಂತ ಹೇಳಿದರೆ, ಜೈನ ಅಂತ ಹೇಳುವಂಥದ್ದು ಧರ್ಮ.
ಹ್ಞೂ, ಧರ್ಮ.
ಜೈನದಲ್ಲಿ ಸರ್ನೇಮ್ಗಳು ಸುಮಾರು ನಮ್ಮ ಬಂಟಗಳಿಗೆ ತುಂಬ ಸರ್ನೇಮ್ಗಳಿದೆ.
ಹ್ಞೂ,
ನಲವತ್ತ ಮೂರು ಜೈನ ಧರ್ಮದಲ್ಲಿ ನಲವತ್ತ್ಮೂರು ಉಪಜಾತಿಗಳನ್ನು ಇದರಲ್ಲಿ ಜಾತಿ ಅಂತೇಳಿ ಗುರುತಿಸ್ತಾರೆ. ಅವರು ಒಪ್ಪಿದರೆ ಅವರಿಗೆ ಗತಿ ಇಲ್ಲದೆ ಆಗ್ತದೆ.
ಹೌದು ಹೌದು, ಅಲ್ಪಸಂಖ್ಯಾತರು.
ಇನ್ಫ್ಯಾಕ್ಟ್ ಯಾಕೆ ಅವರು ಅಲ್ಪಸಂಖ್ಯಾತರಂದ್ರೆ ಮತ್ತೆ ಸಹ ಏನು ಇಲ್ಲದೆ ಆಗ್ತದೆ, ಅವರನ್ನು ಬೇರೆ ಬೇರೆಯಾಗಿ ಕಾಣಿಸೋದು ಇದು ತಪ್ಪು. ಇದಕ್ಕಾಗಿ ನಾವು ಹೇಳುವಂಥದ್ದು, ಒಂದು ಸಮೀಕ್ಷೆ ಈಗ ಸರ್ಕಾರ ಮಾಡಬೇಕು ಅಂದಿದ್ರೆ ಈ ಅಧಿಕಾರಿಗಳ ಪಟ್ಟಿಯನ್ನು ತೆಕ್ಕೊಂಡು ಇವರು ಮಾಡಲಿಕ್ಕೆ ಹೋದರೆ ಎಲ್ಲ ಸಮುದಾಯದವರಿಗೂ ಎಲ್ಲ ಜಾತಿಯವರಿಗೂ ಇದರಿಂದ ಅನ್ಯಾಯ ಆಗ್ತದೆ. ಬಹಳ ಮುಖ್ಯವಾದ ವಿಚಾರ, ಎಲ್ಲರಿಗೂ ಅನ್ಯಾಯ ಆಗ್ತದೆ. ಇದು ಯಾರು ಬೇಕು ಅಂತೇಳಿ ಮಾಡಿದ್ರು ಅಂತ ಅಲ್ಲ, ಈ ಅಧಿಕಾರಿಗಳು ಹಿಡ್ಕೊಂಡು ಇದ್ದ ಇದ್ದ ಜಾತಿಯನ್ನೆಲ್ಲ ಸೇರಿಸಿಕೊಂಡು, ಈಗ ಕ್ರಿಶ್ಚಿಯನ್ ವಿಚಾರದಲ್ಲಿ ಹೋಗುವಾಗ ಹಿಂದೂವನ್ನು ಸೇರಿಸಿದ್ರು. ಇಲ್ಲಿ ಸುಮ್ಮನೆ ಗೊಂದಲ ಯಾರು, ಇದು ಯಾವುದು ರಾಜಕಾರಣದಲ್ಲಿ ಅಥವಾ ಸರ್ಕಾರದಿಂದ ಆಗುವಂಥ ವಿಚಾರಗಳ ಬದಲಾಗಿ ಈ ಅಧಿಕಾರಿಗಳ ನಿರ್ಲಕ್ಷ್ಯತನದಿಂದ ಆಗುವಂಥ ವಿಚಾರಗಳು ಬಹಳ ಮುಖ್ಯವಾಗಿ ನಾವು ಅರ್ಥ ಮಾಡಿಕೊಳ್ಳುವಂಥದ್ದು. ಇದನ್ನು ಒಂದು ಸಮೀಕ್ಷೆ ಈಗ ಇಷ್ಟು ಗೊಂದಲಗಳಿರುವಾಗ ಮುಖ್ಯಮಂತ್ರಿಗಳು, ಉಪಮುಖ್ಯ ಸರ್ಕಾರ ಏನು ಮಾಡಬೇಕು? ಒಂದು ಇಡೀ ಜಿಲ್ಲಾ ಮಟ್ಟದಲ್ಲಿ, ತಾಲೂಕು ಮಟ್ಟದಲ್ಲಿ ಜನಾಭಿಪ್ರಾಯವನ್ನು ಪಡ್ಕೊಂಡು ಒಂದು ಸರಿಯಾದ ಸೂತ್ರದ ಮೂಲಕ ಇದೊಂದು ಸಮೀಕ್ಷೆ ಮಾಡಬೇಕು. ಇಲ್ಲಿ ಯಾರಿಗಾದರೂ ಅನ್ಯಾಯ ಆದರೆ ಯಾರು ಹೊಣೆ ಅದಕ್ಕೆ? ನಾಳೆ ಇವತ್ತು ನಾವು ಸುಮ್ಮನೆ ಕೂತ್ರೆ, ನಾವು ಈ ನಮ್ಮ ಪ್ರಶ್ನೆಯನ್ನೇ ಇಟ್ಟುಕೊಂಡು ನಾವು ಸುಮ್ಮನೆ ಕೂತ್ರೆ ನಾಳೆ ಇಡೀ ಸಮುದಾಯಕ್ಕೆ, ಸಮಾಜಕ್ಕೆ ಅನ್ಯಾಯ ಆಗ್ತದೆ. ಇದನ್ನು ಯಾರು ಸರಿಪಡಿಸುದು? ಮತ್ತೆ ಆಗ ಈಗಿನ ಕಾಲದವರು ಏನು ಮಾಡಿದ್ರು, ಏನು ಮಾಡಲಿಲ್ಲ, ಸುಮ್ಮನೆ ಕೂತರು, ಈಗ ನಮಗೆ ಗತಿ ಇಲ್ಲದಾಗಿದೆ, ಆಗ ಎಲ್ಲರೂ ಮಾತಾಡ್ತಾರೆ. ಹಾಗಾಗಿ ನಾನು ಹೇಳುವಂಥದ್ದು, ಇದು ನಮ್ಮದು ಎರಡು ಕೋಡುಗಳು ಅವಶ್ಯಕತೆ ಇಲ್ಲ, ಒಂದೇ ಕೋಡಲ್ಲಿ ಬರಬೇಕು ಒಂದು ವೇಳೆ. ಅದಲ್ಲದಿದ್ದರೆ ತಾತ್ಕಾಲಿಕವಾಗಿ ಈಗ ಸರ್ಕಾರ ಇದನ್ನು ಮುಂದುವರಿಸ್ತದೆ. ನಾವು ಈಗ ನಿನ್ನೆ ಮುಖ್ಯಮಂತ್ರಿಗಳೇ ಹೇಳಿದ್ದಾರೆ, ಯಾವುದನ್ನು ಸಹ ಒಪ್ಪುವುದಿಲ್ಲ, ನಾನು ಸಮೀಕ್ಷೆ ಮುಂದುವರಿಸ್ತೇನೆ ಅಂತೇಳಿ.